ಚಾಲಕರು, ಆಟೋ ಚಾಲಕರು, ಟಿಪ್ಪರ್ ಚಾಲಕರು ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಬಂಧುಗಳೇ, ನಂದು ಒಂದೇ ಮನವಿ. ಇವತ್ತು ಪ್ರತಿಯೊಂದು ವಾಹನ ಚಾಲಕರಾಗ್ಲಿ, ವಾಹನ ಮಾಲಕರಾಗ್ಲಿ, ಮಾಲಕರು ಡ್ರೈವರ್ಗೆ ಚಾಲನೆ ಮಾಡಕ್ಕೆ ದಾರಿಯನ್ನು ಕೊಟ್ಟಿರ್ತಾರೆ. ಯಾವುದೇ ಡ್ರೈವರ್ ಅಪಘಾತ ಮಾಡ್ಬೇಕಂತ ಯಾವ ಡ್ರೈವರು ಮನಸ್ಸಿನಲ್ಲಿ ಇಟ್ಕೊಂಡಿರಂಗಿಲ್ಲ. ಯಾಕಂದ್ರೆ ನಮಗೂ ಹೆಂಡ್ರು, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ ಅಂತ ಎಲ್ಲ ಇರ್ತೈತೆ. ಹೊಟ್ಟಿ ಹೊಟ್ಟಿ ಸುಡ್ತಪ್ಪ ಅಂತ ನಾವು ಒಂದು 50-100 ಕಿಲೋಮೀಟರ್ ಗಾಡಿ ನಡೆಸ್ತಿರ್ತೀವಿ. ಲೋಕಲ್, ಕೆಲವೊಬ್ಬರು ಲೋಕಲ್ ನಡೆಸ್ತಾರೆ, ಕೆಲವೊಬ್ಬರು ಲಾಂಗ್ ಹೋಗ್ತಿರ್ತಾರೆ. ಹಂಗೆ ಇಲ್ಲಿ ಪ್ರಾಣ ಇಟ್ಕೊಂಡು ಹಗಲು ರಾತ್ರಿ ಗಾಡಿ ನಡೆಸ್ತಿರ್ತೀವಿ. ಎಕ್ಸೆಪ್ಟ್ ಮಾಡೋದು ಯಾರು ಮಾಡಲ್ಲ. ಕೇಂದ್ರ ಸರ್ಕಾರದವರು ಒಂದು ಕಾನೂನು ಜಾರಿ ಮಾಡಿದ್ದಾರೆ. ಈ ಕಾನೂನು ಏನಂತಪ್ಪ ಅಂತ ಹೇಳಿದ್ರೆ, ಡ್ರೈವರ್ ಆಕ್ಸಿಡೆಂಟ್ ಆದ್ರೆ 10 ವರ್ಷ ಜೈಲು ಶಿಕ್ಷೆ, ಆಮೇಲೆ 7 ಲಕ್ಷ ರೂಪಾಯಿ ಜುರ್ಮಾನ ಅಂತ ಮಾಡಿದ್ದಾರೆ. ಆ ಸ್ವಾಮಿ, ಆ 7 ಲಕ್ಷ ರೂಪಾಯಿ ನಮ್ಮ ಹತ್ರ ದುಡ್ಡಿದ್ರೆ ನಾವು ಯಾವ್ದೊಂದು ಪಾನ್ ಶಾಪ್ ಇಟ್ಕೊಂಡು, ಯಾವ್ದೊಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ನಮ್ಮ ಸಂಸಾರ ನಡ್ಸ್ಕೊಂಡ್ ಸ್ವಾಮಿ. 7 ಲಕ್ಷ ರೂಪಾಯಿ ನಮ್ಮ ಹತ್ರ ಅವಶ್ಯಕತೆ ನಮ್ಮ ಹತ್ರ ಇಲ್ಲ. ಹಬ್ಬ ಬಂದ್ರೆ ಒಂದ್ ಚಲೋ ಜೊತೆ ಬಟ್ಟೆ ಬಿಡಕ್ಕಿಲ್ಲ. ಒಂದ್ ದೀಪಾವಳಿ ಬಂದ್ರೆ ಹೆಂಡ್ರ ಮಕ್ಕಳಿಗೆ ನಾವು ಸೀರೆ ತಗೊಂಡಾಗ ಬಟ್ಟೆ ತಗೊಂಡ್ರೆ ನಮ್ಗೆ ಆಗಂಗಿಲ್ಲ ಸ್ವಾಮಿ. ಒಂದ್ ರಂಜಾನ್ ಹಬ್ಬ ಬಂದ್ರೆ ಮನೆಗೆ ನಮ್ ಸುಟ್ಕೊಂಡು ಹೋಗಕ್ಕೆ ದುಡ್ಡು ಇರಂಗಿಲ್ಲ ಸ್ವಾಮಿ.
ಅಣ್ಣ, ಇನ್ನೂ ಬಂದಿಲ್ಲ ತಡಿ.
ಆ ಕಷ್ಟ ಇದ್ದಕ್ಕೆ ನಾವು ಹಗಲು ರಾತ್ರಿ ಗಾಡಿ ನಡ್ಸ್ಕೊಂತ ಜೀವನ ಮಾಡ್ತೀವಿ ಸ್ವಾಮಿ.
ಮನೆ ಸ್ಟ್ರೈಕ್ ಮಾಡಕ್ಕೆ ಇನ್ನೂ ಈಗ ಎಲ್ಲ ಬಂದು ಸ್ಟ್ರೈಕ್ ಮಾಡಕ್ಕೆ ಇಲ್ಲೇ.
ಆ 7 ಲಕ್ಷ ರೂಪಾಯಿ ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ. ಈ ಕಾನೂನು ನಮ್ಮ ಜಾರಿ ಮಾಡಿದ್ರಲ್ಲ, ಈ ಕಾನೂನು ಒಳ್ಳೇದಲ್ಲ. ದಯವಿಟ್ಟು ತಮಗೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊತೀವಿ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ, ಈ ಕಾನೂನನ್ನು ಹಿಂದೆ ಪಡಬೇಕಂತ ತಮ್ಮಲ್ಲಿ ಕೋರ್ಕೊಳ್ತೇವೆ.
ಈಗ ಇನ್ನೊಂದು ಇಲ್ಲಿ ಮನೆ ಕೊಟ್ಟ ಕೂಡ ಬರ್ತೈತೆ ಅಣ್ಣ, ಬರಾಕುಂತಾರಂತ ಮೇಡಮ್ ಅವ್ರು ಕೆಳಗೆ.
ಆದ ಕಾರಣ ಎಲ್ಲ ವಾಹನ ಚಾಲಕರು, ಮಾಲಕರು, ಟ್ಯಾಕ್ಸಿ ಚಾಲಕರು ಎಲ್ಲರೂ ಬಂದಕ್ಕೆ ಎಲ್ಲರಿಗೂ ಧನ್ಯವಾದ.
ಹಾಂ.
ಜೈ ಕರ್ನಾಟಕ.